ಯಾವ ಹೆಸರಿನ ಮಹಿಳೆಯರ ಮೇಲೆ ಮತ್ತು ಹುಡುಗಿಯರ ಮೇ ಹುಡುಗಿಯರ ಮೇಲೆ ಲಕ್ಷ್ಮೀ ದೇವಿಯ ಕೃಪೆ ಇರುವುದು ಎಂಬುದನ್ನು ಈಗ ತಿಳಿಯೋಣ. ಈ ಹುಡುಗಿಯರು ಯಾವಾಗಲೂ ಲಕ್ಷ್ಮೀ ದೇವಿಯ ಕೃಪೆಯನ್ನು ಪಡೆದಿರುತ್ತಾರೆ. ಎಲ್ ಎಲ್ ಅಕ್ಷರದಿಂದ ಆರಂಭವಾಗುವ ಹೆಸರಿನ ಹುಡುಗಿಯರ ಮೇಲೆ ಲಕ್ಷ್ಮೀ ದೇವಿಯು ಯಾವಾಗಲೂ ತನ್ನ ವಿಶೇಷ ಒಲವನ್ನು ಹೊಂದಿರುತ್ತಾಳೆ. ಇಂತಹ ಹುಡುಗಿಯರು ಅಥವಾ ಮಹಿಳೆಯರು ಆ ಕುಟುಂಬಕ್ಕೆ ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಹುಡುಗಿಯರು ಯಾವುದೇ ಕೆಲಸವನ್ನು ಆರಂಭಿಸಿದರೂ ಅವರು ಅದರಲ್ಲಿ ಖಂಡಿಸ್ ಖಂಡಿತ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ಲಕ್ಷ್ಮೀ ದೇವಿಯ ಆಶೀರ್ವಾದವು ವಿ ಅಕ್ಷರದಿಂದ ಆರಂಭವಾಗುವ ಹೆಸರಿನ ಹುಡುಗಿಯರ ಅಥವಾ ಮಹಿಳೆಯರ ಮೇಲೂ ಇರುತ್ತದೆ. ನಿಮ್ಮ ಹೆಸರು ಕೂಡ ಈ ಹೆಸರಿನಿಂದ ಆರಂಭವಾಗುತ್ತಿದ್ದರೆ ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಹೊಂದಿರ ಹೊಂದಿರುತ್ತೀರಿ. ಈ ಎರಡು ಅಕ್ಷರದಿಂದ ಆರಂಭವಾಗುವ ಹೆಸರಿನ ಹುಡುಗಿಯರು ಲಕ್ಷ್ಮೀ ದೇವಿಗೆ ಅಚ್ಚುಮೆಚ್ಚಿನವರಾಗುತ್ತಾರೆ. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುವುದು ಹೇಗೆ? ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ದಕ್ಷಿಣಾವರ್ತಿ ಶಂಖವನ್ನು ಇಡಬೇಕು ಮತ್ತು ಅದನ್ನು ಪ್ರತಿನಿತ್ಯ ತಪ್ಪದೆ ಪೂಜಿಸಬೇಕು. ಇದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಇಂತಹ ಮನೆಗಳಲ್ಲಿ ಲಕ್ಷ್ಮೀ ದೇವಿಯು ಸದಾ ನೆಲೆಸಿರುತ್ತಾಳೆ ಎಂದು ಹೇಳಲಾಗುತ್ತದೆ. ನಾವು ಪ್ರತಿನಿತ್ಯ ದೇವರನ್ನು ಪೂಜಿಸುವಾಗ ದೇವರಿಗೆ ದೀಪ ಧೂಪಗಳೊಂದಿಗೆ ಹೂವುಗಳನ್ನು ಅರ್ಪಿಸುವುದು, ಹೂವುಗಳಿಂದ ದೇವರನ್ನು ಅಲಂಕರಿಸುವ ಪದ್ಧತಿಯನ್ನು ಹೊಂದಿದ್ದೇವೆ. ದೇವರಿಗೆ ಹೂವನ್ನು ಅರ್ಪಿಸುವುದು ಉತ್ತಮ. ಆದರೆ ದೇವರ ಕೋಣೆಯಲ್ಲಿ ಅಥವಾ ದೇವರ ವಿಗ್ರಹದ ಮೇಲೆ ಒಣಗಿದ ಹೂಗಳನ್ನು ಇಡುವುದು ಶುಭವಲ್ಲ. ದೇವರ ಕೋಣೆಯಲ್ಲಿ ಒಣ ಹೂವುಗಳನ್ನಿಟ್ಟರೆ ಆ ಮನೆಯಲ್ಲಿ ಬಡತನ ಎದುರಾಗುತ್ತದೆ. ಈ ಕಾರಣದಿಂದ ಪೂಜೆಯ ಹೂವುಗಳು ಒಣಗಿದಾಕ್ಷಣ ಅದನ್ನು ತೆಗೆದುಹಾಕಿ. ರಾತ್ರಿ ಮಲಗುವ ಮುನ್ನ ಮನೆಯ ಮುಖ್ಯ ಬಾಗಿಲನ್ನು ಸ್ವಚ್ಛಗೊಳಿಸಿ ನಂತರ ಮಲಗಬೇಕು. ಹಾಗೂ ಶೂಗಳು, ಚಪ್ಪಲಿಗಳು ಮನೆಯ ಮುಖ್ಯ ದ್ವಾರದಲ್ಲಿದ್ದರೆ ಅದನ್ನು ಅಲ್ಲಿಂದ ತೆಗೆದುಹಾಕಬೇಕು. ಇದರೊಂದಿಗೆ ಮನೆಯ ಈಶಾನ್ಯ ಮತ್ತು ಉತ್ತರ ದಿಕ್ಕನ್ನು ಸ್ವಚ್ಛಗೊಳಿಸಬೇಕು. ಏಕೆಂದರೆ ಈ ಸ್ಥಳವನ್ನು ಸಂಪತ್ತಿನ ಆದಿದೇವನಾದ ಕುಬೇರನ ಸ್ಥಾನವೆಂದು ಪರಿಗಣಿಸಲಾಗಿದೆ. ವ್ಯಕ್ತಿಯ ಜೀವನದ ಪ್ರಗತಿಗೆ, ಏಳಿಗೆಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಬಹಳನೇ ಮುಖ್ಯ. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳುವುದು ಕಠಿಣ. ಆದರೆ ಕೆಲವೊಂದು ನಿಯಮಗಳನ್ನು ಅನುಸರಿಸುವ ಮೂಲಕ ನಾವು ಆಕೆಯ ಕೃಪೆಗೆ ಪಾತ್ರರಾಗಬಹುದು ಮತ್ತು ಈ ಮೇಲೆ ಹೇಳಿರುವ ಅಕ್ಷದ ಅಕ್ಷರದ ಹೆಸರುಳ್ಳ ಮಹಿಳೆಯರು ಬಹುಬೇಗ ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ.
ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿರುವವರು ಜೀವನದಲ್ಲಿ ಹಣಕ್ಕಾಗಿ, ಪ್ರಗತಿಗಾಗಿ ಪರದಾಡುವ ಅವಶ್ಯಕತೆ ಇರುವುದಿಲ್ಲ. ಈ ಕಾರಣಕ್ಕಾಗಿಯೇ ಹೆಚ್ಚಿನವರು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಆದಷ್ಟು ಪ್ರಯತ್ನಿಸುತ್ತಾರೆ. ಆದರೆ ಹುಡುಗಿಯರಿಗೆ, ಮಹಿಳೆಯರಿಗೆ ಇದರ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಅವರ ಹೆಸರಿನಲ್ಲಿಯೇ ಅಕ್ಷರಗಳೇ ಅವರಿಗೆ ಲಕ್ಷ್ಮಿ ಒಲಿಯುವಂತೆ ಮಾಡುತ್ತದೆ. ಯಾವ ಅಕ್ಷರದ ಹೆಸರುಳ್ಳ ಮಹಿಳೆ ಮಹಿಳೆಯರಿಗೆ ಲಕ್ಷ್ಮೀ ದೇವಿಯು ಒಲಿಯುತ್ತಾಳೆ? ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ನಾವೇನು ಮಾಡಬೇಕು? ಲಕ್ಷ್ಮೀ ದೇವಿಯು ಯಾವ ವ್ಯಕ್ತಿಯ ಮೇಲೆ ತನ್ನ ಕೋಪವನ್ನು ತೋರುತ್ತಾಳೋ ಆ ವ್ಯಕ್ತಿಯ ಜೀವನದಿಂದ ಸುಖ, ಶಾಂತಿ, ನೆಮ್ಮದಿಯು ಮಾಸುತ್ತದೆ ಎಂಬುದು ನಮಗೆಲ್ಲ ತಿಳಿದಿರುವ ವಿಚಾರ. ಈ ಕಾರಣಕ್ಕಾಗಿ ಜನರು ಲಕ್ಷ್ಮೀ ದೇವಿಯ ಭಯದಿಂದ ಆಕೆಯ ಪೂಜೆಯಲ್ಲಿ ವಿಶೇಷ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುತ್ತಾರೆ. ಆಕೆಯನ್ನು ಪೂಜಿಸುವಾಗ ಯಾವುದೇ ಲೋಪದೋಷಗಳು ಬಾರದಂತೆ ಎಚ್ಚರಿಕೆ ವಹಿಸಬೇಕು. ಲಕ್ಷ್ಮೀ ದೇವಿಯನ್ನು ಪ್ರತಿನಿತ್ಯ ಕೂಡ ಪೂಜಿಸಬಹುದು ಅಥವಾ ವಾರದಲ್ಲಿ ಶುಕ್ರವಾರದಂದು ಮಾತ್ರ ಪೂಜಿಸಬಹುದು. ಹೆಚ್ಚಿನ ಜನರು ಲಕ್ಷ್ಮೀ ದೇವಿಯನ್ನು ಮನೆಯಲ್ಲಿ ಮುಂಜಾನೆ ಮತ್ತು ಸಂಜೆ ಎರಡೂ ಸಮಯ ಪೂಜಿಸುತ್ತಾರೆ. ಪ್ರತಿನಿತ್ಯ ಲಕ್ಷ್ಮಿಯನ್ನು ಪೂಜಿಸುವವರು ಆಕೆಗೆ ಮುಂಜಾನೆ ಮತ್ತು ಸಂಜೆ ಧೂಪ, ದೀಪ ಮತ್ತು ಆರತಿಯನ್ನು ಬೆಳಗುವ ಮೂಲಕ ಪೂಜೆಯನ್ನು ಪೂರ್ಣಗೊಳಿಸುತ್ತಾರೆ. ಪ್ರತಿಯೊಂದು ಶುಭ ಕಾರ್ಯದಲ್ಲಿ ಗಣೇಶನನ್ನು ಹೇಗೆ ಪೂಜಿಸಲಾಗುತ್ತದೆಯೋ ಹಾಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ನಾವಿಂದು.